ಈಗ ಸಮಾಧಾನ ಆಯ್ತಾ ನಿನಗೆ? ಹಾಂ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂದರು ಅಲ್ಲ, ಬೆಣ್ಣಲ್ಲಿ ಭಾಳ ಹಾಳು ಮಾಡ್ಬೇಕು ಅನ್ಕೊ ಕೂತಿದೀಯ. ನಿನ್ನಂಥ ಅಪ್ಪನ ಪಡ್ದಿರೋಳು ಅವಳಿಗೆ ಹೇಳ್ಬೇಕು, ನಿನಗೆಲ್ಲ ಹೇಳೋದು. ಎಲ್ಲಾರು ನಮ್ಮ ಮಕ್ಳು ಭವಿಷ್ಯ ಚೆನ್ನಾಗಿರ್ಲಿ, ನಮ್ಮಂಗಾಗದ್ ಬೇಡ ಅನ್ಕೊಂಡು ಎಲ್ಲಿ ಎಷ್ಟು ಸಂತೋಷವಾಗಿ, ಎಷ್ಟು ಖುಷಿ ಖುಷಿಯಾಗಿ, ಎಷ್ಟು ಚೆನ್ನಾಗಿ ಇದು ಮಾಡಬೇಕು. ಕೇಡು ಬಂದದ ನಿನಗೆ ಕೇಡು, ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ತೊಡಗಲ್ ಬಾಯಲ್ಲಿ ಮುನ್ನಾಕ ನಿನ್ನ ಏನಂಗೆ ಬುದ್ಧಿ ಕಲ್ತಿದ್ಯಾ ಏನೋ ಕಾಣಕಂತ ಹೋಗಪ್ಪ. ಅಲ್ಲ, ಹೆಂಗೋ ನಿಮ್ದಾಗಿರೋದು ಈಗ ನೋಡು, ಯಾವ್ಯಾವ ಥರದಲ್ಲಿ ಬೋಲ್ಬಿಟ್ಟೋದ್ರು ಆಡ್ಬಿಟ್ಟೋದ್ರು ಅಂತ. ಇವತ್ತು ಅವ್ರು ತೋರಾಕಿರೋರ್ಗೆ ಅವ್ರಿಗೂ ನಿಮ್ದಿಲ್ದಂಗೆ ಮಾಡ್ಬೇಕಲ್ಲ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು ಹೋಗು, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ ಕತೆ. ನಿನ್ನ ಏನೋ ಅನ್ಕೊಂಡಿದ್ದೆ ನಾನು, ನಿನ್ನ ಬುದ್ಧಿ ಕಲಿಯಕ್ಕಿಲ್ಲ ನಿನ್ನ ಕತೆ. ಹೋಗು, ನಿನ್ನ ಬುದ್ಧಿಗೆ ಇಷ್ಟು ಬೆಂಕಿ ಇಕ್ಕ.
ಅಯ್ಯೋ, ಇದೊಳೆ ಸರಿ ಆಯ್ತು ಕಲೆ, ನಿಂದೊಳೆ ಒಳ್ಳೆ ತಲೆ ತಿಂತೀಯಲ್ಲ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ಆಯಿತು ಬಿಡು, ಈಗ ಏನು ಮಾಡಾನೆ? ಫೋನ್ ಮಾಡೋತ್ತಾಗೆ ಕಳ್ಸ್ಕೊಡಕ್ಕಾಯ್ತದೆ ಓಲಂತೆ. ನನಗೇನು ಶಾಸ್ತ್ರದಲ್ಲಿ ಹಂಗೆ ಅಂದಿತ್ತು ತಾನೆ, ನನಗೆ ಎದುರುಕಾಗಿದ್ದು. ನನ್ನ ಮಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನಪ್ಪ ಮಾಡೋದು ಅಂದ್ಬಿಟ್ಟು.
ಅಯ್ಯೋ ಮಾಡು ಬಂಗವ. ಅಲ್ಲ, ಸಾಯ್ಬೇಕು ಅಂದ್ರೆ ಈಮಾನದಲ್ಲಿ ಅಪಘಾತವಾಗಿ ಸಾಯ್ಬೇಕಾಗಿಲ್ಲ, ಕುಂತಿರೋ ಜಾಗದಲ್ಲಿ ಜೀವ ಬಿಡೋದೇ ಯಾಕೆ ಮುಗಿದ್ ಬಂದ್ರೆ ಯಾರನ್ನ ಹೇಳಿ ಕೇಳಿ ಕರ್ಕೊಂಡೋಗಿಲ್ಲ ಇವನು ಯಮ ಬಂದಿ ಆಯ್ತಾ? ಸುಮ್ಮನೆ ಹಾಡ್ಬಾರ್ದು, ಆಟ ಆಡ್ಬೇಡ, ಮುಚ್ಚು ಬಾಯ, ಮುಚ್ಚಪ್ಪ ಸಾಕು ಬಾಯ.
ಅಯ್ಯೋ ಆಯಿತು ಓಲೆ, ನೀನೇ ನಿನ್ ಗಾಡಿಯ ನೀನು. ಈಗ ಆಯಿತು, ಫೋನ್ ಮಾಡ್ಕೊಡಿಲಿ, ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಏನು ನೀವು ಕೆಂಪಾಕೋನು ಎಸದಾಕೋನು ಹಿಂಗೆ ಮಾತಾಡ್ಬಿಟ್ರಲ್ಲೇ, ನನಗಂತೂ ಭಾಳ ಬೇಜಾರಾಗೋಯ್ತು ಕಲೆ.
ಅಷ್ಟು ಬೇಜಾರಿಂದ ಮಾತಾಡ್ತಾವ್ರೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೋ, ಅಲ್ಲೇ ಅರ್ಥ ಮಾಡ್ಕೊ ಮರಿಯ ನೀನು ಏನು ಎಂತು ಅನ್ನೋದ್ನ. ಹಾ, ಅಲ್ಲೇ ಅರ್ಥ ಮಾಡ್ಕೊ ನೀನು. ಅದನ್ನ ಬಿಟ್ಬಿಟ್ಟು ನೀನು ಹಿಂಗೆ ಆಡಿದ್ರೆ ನೀನು ಚಂದ ಹಿಂಗೆ ಅಪ್ಪ ಅವ್ರಿಗೆ ತೋರಾಕಿರೋದ ಮಧ್ಯದಲ್ಲಿ ನಿಂತಿರೋರ್ನ ಹಿಂಗೆ ಬೀದಿಗೆಳೆ ಬುದ್ಧಿ ಕಲ್ತಿದೀಯಲ್ಲ ನೀನು, ನಿನ್ಗೊಂಚೂರು ಗೊತ್ತಾಗಕ್ಕಿಲ್ವ ನಿನಗೆ? ಫೋನ್ ಮಾಡು, ಫೋನ್ ಮಾಡಿ ಮೊದ್ಲು ಹೇಳು, ಕರ್ಕೊಂಡು ಹೋಗ್ಲಿ ಹೋಗ್ಲಿ ಅಂದ್ಬಿಟ್ಟು ಮಾಡ್ರಿ ಫೋನ ನೀವು.
ಮಾತಾಡು ಮಾತಾಡು ನೀನು, ನನಗೆ ಬೇಜಾರಾಯ್ತದೆ. ಅವ್ರು ಏನಾರು ಅನ್ಗಿಂದರು ಬೀಗರು.
ನನ್ಗನ್ಲಿ ಅಲ್ವಾ, ನಾನು ಅನ್ಸ್ಕೊತೀನಿ, ನಿನ್ಗೇನು ಬೇಜಾರಿಲ್ಲ ನನ್ಗೆ ಅನ್ಸ್ಕೊಂಡ್ರೆ. ನನ್ಗಂದ್ರೆ ನಿನ್ಗೆ ಏನು ಬೇಜಾರಾಕಿಲ್ಲ. ನೀನ ಕಟ್ಕೊಂಡಲ್ಲ ನನಗೆ ಎಕಡ ತಗೊಂಡು ಹೊಡ್ಕೋಬೇಕು. ಆಳ್ಮನೆ ಜನ್ಮ ನಿನ್ ಕಟ್ಕೊಂಡು ನರ್ಕ ನರ್ಕ ಅನ್ಬೋಸಂಗ ಆಗೋಯ್ತು ನನ್ನ ಜೀವನ. ನಿನ್ ಮದುವೆ ಆಗಿರೋದಕ್ಕೆ ಸರಿಯಾಗಿ ಶಿಕ್ಷೆ ಕೊಡ್ತಾ ಇದ್ದಿ ಬಿಡು. ಥೂ.
ಈಗ ಮಾಡಿ ಹೇಳಲೆ, ಈಗ ಹೋಗ್ಲಂತೆ ನಿಮ್ಮನ್ಗೆ ಬೇಡ ಅಂತಂದಾರ.
ಹಲೋ ಹಲೋ ಪದ್ಮ, ನಾನು ಕಣವ ರತ್ನಕ. ಏನಕ್ಕ? ಅಯ್ಯೋ ಬೇಜಾರು ಮಾಡ್ಕೊಬೇಡಿ ಕಣವ, ಅವ್ನು ಕೆಂಪಕ್ಕನುವೆ ಎಸ ದಿನ ಬಂದಿದ್ರು. ಬೇಜಾರು ಮಾಡ್ಕೊಬೇಡ ಕಣವ. ಏನು ಮಾಡಿಯೇ, ಇವಕ್ಕೊಂಥರ ಬುದ್ಧಿ ಕಮ್ಮಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಯಾವ ಬೇಜಾರಿಲ್ಲ ಏನೂ ಇಲ್ಲ ಬಿಡ್ರಕ್ಕ, ನಮಗೂ ಬುದ್ಧಿ ಇಲ್ಲ. ಬುಡಿ, ಸುಮ್ಮನೆ ಯಾಕೆ ಮಾತಾಡೇನು ಉಪಯೋಗ? ಆಯಿತು ಸುಮ್ಕಿರು ರತ್ನ. ಇಲ್ಲಿ ನೋಡಿ, ಇಲ್ಲಿ ಮಣ್ಣಂಗೆ ಕೊಡ್ತೀನಿ ಮಾತಾಡು. ಏನವ ಏನಕ್ಕ ಅಕ್ಕ ಹೇಳ್ತೀರಲ್ಲ ನೀವು? ಏನು ನಿಮ್ಮ ಮಗಳನ್ನ ಕೂಲಿ ಕೆಲಸ ಕಳ್ಸಕ್ಕೆ ನೀವು ಬೇಡ ಅಂತ ಇದ್ದೀರಾ? ಇಲ್ಲ ಇನ್ನೊಂದಕ್ಕೆ ನಾವೇನಾರು ಹೋಗಿ ಅಲ್ತಕ್ಕೆ ಹೋಗಿ ದುಡ್ಕ ಬರೋಗ ಅಂತಿದ್ದಾವೋ, ಇಲ್ಲ ನಿಮ್ಮ ಮಗಳಿಗೆ ಏನು ಕಿರ್ಕುಳ ಕೊಡ್ತಿದ್ದಾವೋ, ಅಲ್ಲ ಸೂವಕ್ಕೆ ಹೋಗಿ ತಿರ್ಗಾಡ್ಕೊ ಬರೋಗವ ಸುತ್ಕೊ ಬರೋಗವ ಅಂತ ಕಳ್ಸ್ರು ಬೇಡ ಅಂತಿರಲ್ಲಕ್ಕ. ಇದೆ ಅಂತ ದಡ್ಡ ಜನಗಳಕ್ಕ ನೀವು, ಎಂಥ ದಡ್ಡ ಜನ? ಅವ ಅಣ್ಣಂಗೇನು ಬುದ್ಧಿ ಬೇಡವಾ? ಎಲ್ಲ ರಚ್ಕಟ್ಟಾಗ ಹೋಗ್ಬಿಟ್ಟು ಬರ್ಲಿ ಅಂದಾನೆ ಬಿಟ್ಟು ಇದೆ ನಿಂಗೆ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ, ಹಾಳಾದ ಮುಂಡೆವು ಬುದ್ಧಿಲ್ದ ಆಟ ಆಡ್ತವೆ, ಏನು ಮಾಡೋದು ಹೇಳು. ಬಾಯಲ್ಲಿ ಟಕ ಹೇಳಿ ಹೇಳಿ ಸಾಕಾಯ್ತದೆ ಸುಮ್ಕಿರತ್ತಾಗೆ. ಯಾ ಮುಂಡೆ ಮಕ್ಳಿಗೆ ಬೇಕು ಅನಿಸ್ತದೆ. ಇವ್ರು ಆಡಿ ಆಡಿ ಹುಚ್ಚು ಹುಚ್ಚು ಬಂದಂಗೆ ಆಯ್ತದೆ ಸುಮ್ಕಿರತ್ತಾಗೆ. ಅಯ್ಯೋ ಏನ್ ಬೇಜಾರು ಮಾಡ್ಕೊಬೇಡ ಕಣವ ಪದ್ಮ, ಮಾತಾಡೋರಂತೆ ಕೊಡ್ತೀನಿ ಮಾತಾಡವ.
ಹಲೋ.
ಹೇಳ್ರಣ.
ಓ ಅದೇನೋ ಎಲ್ಲೋ ಹೋಗ್ಬೇಕಂತಲ್ವಾ, ಹೋಗ್ಲಿ ಬಿಡವ, ಬೇಡ ಅನ್ನಕ್ಕಿಲ್ಲ ನಾನು. ಏನು ಕೆಂಪಾಕೋನು ಎಸದಾಕೋನು ಬಂದು ಏನು ಬಾಯ್ಗೆ ಬಂದಂಗೆ ಉಗಿದ್ರು. ನಾನು ಹೇಳೋದು ಬಾ, ನೀನು ನನ್ನ ತಂಗಿ ಹಂಗಿದೆಯೇ ಏನೋ ಒಂಥರ ಹೊಲ್ಸ ಶಾಸ್ತ್ರ ಕೇಳಿದಾಗ ಎದುರಿಸ್ಬಿಟ್ಟಿದ್ದ ಕಣವ, ಅದಕ್ಕೆ ಹಂಗಂದೆ. ಅದೇನೋ ಅದು ಯಾಕೆ ಅವ್ರು ಕೂಸಿಗೆ ಬೇಡ ಅನ್ನೋದು, ಅದೇನು ಹೋಗ್ಲಿ ಬಿಡಿ, ಹೋಗ್ಲಿ.
ಹೋಗ್ಲಿ ಕಣವ, ನನ್ನಿಂದ ಅಂತ ಯಾಕೆ ಅನ್ಸ್ಕೊಳ್ಳೋದು ನಾನು? ಹೋಗ್ಲಿ ಹುಷಾರಾಗಿ ಒಟ್ಟಿಗೆ ಹುಷಾರು ಕರ್ಕೊಂಡು ಕರ್ಕೊಬರಕ್ಕೆ ಹೇಳವ.
ಅಲ್ಲ ಕಣಣ್ಣ, ಇವತ್ತು ಮಾತಾಡೋರು ನೀವು ಅವತ್ತೇನು ಬಿಟ್ಟಿದ್ರಿ ಶಕ್ ಹೋಗ್ಬಿಟ್ಟೆ ಬರೋರಲ್ಲ. ಏನಂಗ ನಮ್ಗೇನು ಜವಾಬ್ದಾರಿ ಇಲ್ವಣ್ಣ? ಇಲ್ಲ ಅವ್ನಿಗೆ ಎಡ್ತಿ ಅಂತ ಆಸೆ ಇಲ್ವೋ? ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿವಿ ನಾವು, ಗ್ಯಾಂಗ್ ನೋಡ್ಕೋಬೇಕು ಬಿಡಬೇಕು ಅನ್ನೋದು ನಮಗೆ ಗೊತ್ತು. ಒಬ್ರ ಕೈಲಿ ಹೇಳ್ಸ್ಕೊಂಡು ಒಬ್ರ ಕೈಲಿ ಹೇಳ್ಸ್ಕೊಂಡು ಕೇಳಿಸ್ಕೊಂಡು ನಾವು ನಾವು ಜೀವನ ಮಾಡೋರಲ್ಲಣ್ಣ. ಇವತ್ತಿಗಾದ್ರೂ ಅಷ್ಟೇ, ಇನ್ನೊಂದು ದಿವ್ಸಕ್ಕಾದ್ರೂ ಅಷ್ಟೇ. ನಾವಂತುವೆ ಒಬ್ರ ಕೈಲಿ ಹೇಳ್ಸ್ಕೊಳ್ದಂಗೆ ಕೇಳಿಸ್ಕೊಳ್ದಂಗೆ ಇವತ್ತು ಕಂಟ್ಲು ಒಬ್ರ ಕೈಲಿ ಒಂದು ಬೆಟ್ಟ ಬಗ್ಗಿಸ್ಕೊಳ್ದಂಗೆ ಬಾಟ ಮಾಡ್ಕೊ ಬಂದಿವಿ ಅಣ್ಣ. ಇನ್ನೊಬ್ರ ಕೈಲಿ ಹೇಳ್ಸ್ಕೊಂಡು ಕೆಪಾಸಿಟಿ ಇಲ್ಲ ನಮಗೆ, ಆಯ್ತಾ? ಇನ್ನೊಬ್ರ ಕೈಲಿ ಹೇಳ್ಸ್ಕೊಂಡು ಬುದ್ಧಿ ಕಲಿಬೇಕು ಅನ್ನೋದು ಇಲ್ಲ. ನಮ್ಮ ಮನೆ ಸೊಸೆ ಹೆಂಗೆ ಮಡಿಕೋಬೇಕು ಅಂತಲೂ ಗೊತ್ತು, ಏನು ಮಾಡಬೇಕು ಅಂತಲೂ ಗೊತ್ತು. ಸರಿ ಅಣ್ಣ? ಎಲ್ಲಾರೇ ನೀವು ತಿಳ್ವಳ್ಕಸ್ರಾಗಿ ದೊಡ್ಡವರಾಗಿ ನೀವು ಎಲ್ಲರೂ ಹೋಗ್ಬಿಟ್ಟು ಬರಲಿ, ಹೆಂಗೋ ನಾವರೇ ಕರ್ಕೊಂಡೋಗಿ ಸುತ್ತಿಸ್ತಕ್ಕಾಗಲಿಲ್ಲ, ಈಗ್ಲಾರು ಹೋಯ್ತದೆ ಅನ್ಕೊ ಖುಷಿ ಪಡ್ಬೇಕು. ಅದು ಬಿಟ್ಟು ಹಿಂಗೆ ಆಡ್ಬೇಕಣ್ಣ. ಹಿಂಗೆ ಕಾದಾಡ್ಕೊಂಡು ಬುದ್ಧಿ ಇಟ್ಕೊಂಡು ಕುತ್ಕೊಂಡಾರ ನಿಮ್ಮನ್ ಕಳ್ಸಕ್ಕೆ ಯಾರಿಗಾರು ನಿನ್ ಸರಿ ಸಮಾನರಾಗಿರೋರಿಗೆ ಹೇಳೋಣ. ನಮಗೆ ಬೇಜಾರಾಗೋದಲ್ಲ ನಂಗೆ ನಿಜವಾಗ್ಲೂ ವಿಷಯ ನಿಮ್ ಕೊಟ್ಟು ಮಾತಾಡಕ್ಕೆ ನಮಗೆ ಬೇಜಾರಾಯ್ತದೆ. ಅಂಥದ್ರಲ್ಲಿ ಇದೊಂದು ಸುದ್ದಿ ಅನ್ಕೊಂಡು ಹಿಂಗೆ ರಗಳೆ ರಾಮಾಯಣ ಮಾಡಿದ್ರಲ್ಲ, ನಿಮ್ಮ ಅಳಿಮ ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು, ಎಷ್ಟು ಜನ ಬೇಜಾರು ಮಾಡ್ಕೊಂಡಿದ್ದದು. ಹಿಂಗಾದ್ರೆ ಹೆಂಗಣ? ಈಗ ಮೊದ್ಲು ಹಿಂಗೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಮುಂದಕ್ಕೆ ಹೆಂಗೆ ನೀವು ಸಂಬಂಧ ಬೆಳ್ಸೋದು ನೀವು? ಹಿಂಗೆ ಹಿಂಗೆ ಅಣ್ಣ, ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತು ನಿಮ್ಮ ಅಳಿಮಯ್ಯ. ಇವ್ರು ಈಗ ಹಿಂಗೆ ಆಡ್ತಾರಲ್ಲಮ್ಮ, ಇವರು ಎಲ್ಲಾನು ಇವ್ರನ್ನ ಎಳೆ ಕೇಳೆ ಇದು ಮಾಡೋಕ್ಕಾಗದಮ್ಮ, ಹಿಂಗೆ ಆಡ್ತಾರಲ್ಲ ಚಂದ್ರಮ್ಮ, ಇವ್ರು ಬುದ್ಧಿ ಕಲ್ತಿರೋದು ಅನ್ಕೊಂಡು ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ? ತಪ್ಪಾಗಿದ್ದದ ತಪ್ಪಾಗಿದ್ದದಣ್ಣ, ಏನೋ ತಪ್ಪಾಗಿರೋ ನಿಮ್ಮಿಂದ ತಪ್ಪಾಗದೆ ಅಂದ್ಬಿಟ್ಟು ಹೇಳ್ರಣ. ಅದೇನಂದಿರಿ ಅಂದ್ರಣ ಬೈಸ್ಕೊತೀವಿ ಬೇಕಾರೆ. ತಪ್ಪಾಗಿದ್ದದಣ್ಣ ನಮ್ಮಿಂದ.
ಅವ್ವ ಆಯಿತು ಬಿಡವ ತಗೆ, ಏನೋ ನನ್ನ ಕೆಟ್ಟತನ ಕಾಲ ಏನೋ ಮಾತಾಡ್ಬಿಟ್ಟೆ, ಆಯಿತು ಹೋಗ್ಲಿ ಹೋಗ್ಲಿ ಅಂತ ಹೇಳವ. ಯಾವಾಗ ಹೋದರು?
ಅಯ್ಯೋ ನಮ್ಗೆ ಏನಣ್ಣ ಗೊತ್ತು, ನೀವು ಬೇಡ ಅಂತಂದ್ರಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತೀನಿ ಅಂತ ಅಂತಿದ್ದ. ಅದೇನು ಮಾಡೋಣ ಏನೋ ಯಾರು ಗೊತ್ತು, ನನ್ಗೆ ಗೊತ್ತಿಲ್ಲ ಕಣಪ್ಪ. ಅದೇನೋ ಅವಳುವೆ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ತೀನಿ ಅಂತಲ್ಲ, ಅದಕ್ಕೆ ಬಿಡು ಹೋಗೋದೇ ಬೇಡ ಅನ್ಕೊಂಡು ಹಂಗೆ ಅನ್ಕೊಂಡು ಈಗ ಹೋದ. ಅದೇನೋ ಅದೇನು ಮಾಡೋಣ ಕಣೆ.
ಅಯ್ಯೋ ಆಯ್ತವ, ನನ್ನಿಂದ ಯಾಕೆ ಹೋಯ್ತಿದ್ದವ್ರು ತಡ್ದ ಇವನು ಅಂತ ನನ್ನ ಏನು ಮಾತಾಡಿ ಮಾತಾಡಿ ನನಗೆ ಹುಚ್ಚು ಬರ್ಸ್ಬಿಡ್ತಾಳೆ ನಮ್ಮ ಹೊಟ್ಟೆಳಾಗಲಿ ಯಾರೇ ಆಗಲಿ. ಅದು ಯಾಕೆ ಬೇಕು ಅವ್ವ, ತಪ್ಪು ತಿಳ್ಕೊಬೇಡ. ಒಂದು ಹೋಲಿ, ನಾನು ಏನು ಅನ್ನಕ್ಕಿಲ್ಲ, ನಾನು ಹೋಗ್ಲಿ ಬಿಡವ, ಹೋಗಿ ಓಟ್ ಬರ್ಲಂತ ಅಚ್ಚುಕಟ್ಟಾಗಿ ಇನ್ನೇನು ಮಾಡೋಕ್ಕದು. ನಾನು ಅಂದರೆ ನಾನು ಇನ್ಯಾತ್ಕೂ ಅಲ್ಲ, ಅಯ್ಯೋ ಏನೇನು ಹೇಳ್ಬಿಟ್ರು ನನಗೆ ಒಂಥರ ಹೆದ್ರಿಕೆ ಆಗೋದು ಶಾಸ್ತ್ರದಲ್ಲಿ ಹೇಳಿದ್ರಲ್ಲ ಅಂದ್ಬಿಟ್ಟು, ಅದಕ್ಕೋಸ್ಕರ ಅಷ್ಟೇ ಕತೆ. ಹಳಿ ಮೈಯವ್ರು ಫೋನ್ ಮಾಡ್ರಿ ಎತ್ತೇನೆ ಇಲ್ಲ, ಇಲ್ಲ ನಾನೇ ಹೇಳೋಣವ, ಏನು ಅಭ್ಯಂತರ ಇಲ್ವಂತೆ ಕರ್ಕೊಂಡು ಹೋಗ್ಬಿಟ್ಟು ಬರಲ್ಲ ಅನ್ಕೊಂಡು ಹಂಗೆ ಅಂದ್ಬಿಟ್ಟು ಹಂಗನ್ನವ. ಹೌದು, ನನಗೆ ಒಂಥರ ಬೇಜಾರಾಯ್ತದೆ ಇಂಥ ವಿಷಯಗಳಲ್ಲಿ ನಿಮ್ ಪುಟ್ಟು ಮಾತಾಡೋಕೆ ನಮಗೂ ಬೇಜಾರು ಕಣವ. ಏನು ಮಾಡಿಯೇ, ಸ್ವಲ್ಪ ಇದು ಒಂಥರ ಬೇಜಾರಾಯ್ತು ಅಷ್ಟೇ.
ನೋಡೋಣ, ನಮಗೂ ಒಂದು ಸಂಬಂಧ ಚೆನ್ನಾಗಿರ್ಬೇಕು ಅಂತ ಇಷ್ಟಪಡೋದು. ಇವತ್ತಿಗೆ ಕೊನೆ ಇಂಥ ವಿಷಯದಲ್ಲೆಲ್ಲವ ಏ ಯಾರ ಥರ ಸುಮ್ಕತಾರಣ ಕರ್ಕೊಂಡೋಗಿ ಅಲ್ಲಿ ಇಸ್ಕೊಂಡಿದ್ದೀರಿ, ಹೊಸ್ದಾಗಿ ಮದುವೆ ಆಗವ್ರೆ. ಹಾಂ, ಹೋಗ್ಬಿಟ್ಟು ಚೆನ್ನಾಗಿ ಇತ್ಕೊಂಡು ಬರಲಿ, ಅದನ್ನ ನಿಮ್ಗೆ ಹೇಳ್ಕೊಡ್ಬೇಕಣ್ಣ. ಅವೆಲ್ಲ ನಿಮ್ ಕುಟ್ ನಾನು ಮಾತಾಡ್ಬೇಕಾದ ವಿಷಯಗಳ ಹೇಳಿ ನೀವೇ.
ಅಯ್ಯೋ ಆಯಿತು ಬಿಡವ, ತಪ್ಪಾಯ್ತು, ನನಗೂ ಬೇಜಾರಾಯ್ತು. ಅವ್ರು ಫೋನ್ ಮಾಡಿದ್ರೆ ಅಳಿಮೈಯವ್ರು ಇತ್ತಲ್ಲ, ಅದೇನು ಒಂಚೂರು ಹೇಳ್ಬಿಟ್ಟು ಅತ್ತಾಗೆ ಬಂದು ಕರ್ಕೊಂಡು ಹೋಗ್ಬಿಟ್ಟು ಹೋಗ್ಲಿ ಬಿಡವ, ನಾನು ಬೇಡ ಅನ್ನಕ್ಕಿಲ್ಲ. ಏನು ಸುಮ್ಮನೆ ಎಲ್ಲ ಸೇರ್ಕೊಂಡು ನನಗೆ ಬೈತಾ ಕೂತಾರೆ, ನಾನೇ ಒಂಥರದಲ್ಲಿ ಲೆಕ್ಕಾಗ್ತೆ ಬಿಡು. ಆಯಿತು ಹೋಗ್ಲಂತೆ, ಹೋಗ್ಲಿ ಅವ್ರು ಎಡ್ಸಿ ಕರ್ಕೊಂಡು ಅವ್ರನ್ನ ಎಲ್ಲರೂ ಹೋಗ್ಲಿ, ನಾವು ನಾನು ನಿನ್ನ ಕೇಳಕ್ಕಿಲ್ಲ ಕಣವ, ನೀನು ಕೇಳಿದ್ರು ಕೇಳ್ಬೇಕಾರೆ.
ನೋಡಿ ಅಣ್ಣ, ನಾನು ಹೇಳೋದು ಕೇಳಿ, ಎಲ್ಲವ ಮಾಡೋದು ಏನೋ ಒಂದು ಒಳ್ಳೇದಾಗಲಿ ಅಂತ, ಸರಿಯಾ? ಒಳ್ಳೇದಾಗಲಿ ಅನ್ನೋದು ಒಂದು ಉದ್ದೇಶ ಬಿಟ್ರೆ ಇನ್ನೇನು ಇಲ್ಲ ಅಣ್ಣ. ನನ್ನ ಮಾತಾ ಕೇಳಿ ನೀವು, ಅದು ಬಿಟ್ಬಿಟ್ಟು ಹಂಗೆ ಹಿಂಗೆ ಅಂತ ಏನೂ ಇಲ್ಲ ಅಣ್ಣ. ಅಣ್ಣ ನನ್ನ ಮಾತಾ ಕೇಳಿ ನೀವು. ನಮಗೇನು ಹಂಗಾರೆ ನಾವು ದೊಡ್ಡ ಮುಡೆ ಮಕ್ಕಳಲ್ಲ, ನಮಗೂ ಗೊತ್ತು ಒಂದು ಒಳ್ಳೇದು ಕೆಟ್ಟದಲ್ಲವ, ಆಯ್ತಣ್ಣ? ನೀವು ಸುಮ್ಮನೆ ಇಲ್ದೋದನ್ನ ಇದು ಮಾಡ್ಕೊಂಡು ಮನ್ಸು ನಿಮ್ಮದೇ ಹಾಳು ಮಾಡೋದು ಸರಿಯಲ್ಲ ಅಣ್ಣ, ಸರಿಯಣ್ಣ?
ಅವ್ರ ಸುಖ ಶಾಂತಿಗೋಸ್ಕರ ನಾವು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾನೇ ಹುಡುಗಿ ಒಪ್ಕೊಂಡ ಅನ್ಬಿಡ್ತಾನೆ ನಾವು ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡಿದ್ದು. ಎಲ್ಲ ಕಡೆ ದುಡ್ಡು ಕೊಟ್ಬಿಟ್ಟು ಇನ್ನು ಮಿಕ್ಕಿದ ಖರ್ಚು ಹಾಕೊಂಡು ಹಂಗೆಲ್ಲ ಮಾಡ್ಕೊಂಡಿದ್ಕೊ ನಮಗೆ ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ರೆ ಹೆಂಗಣ ನೀವು? ಇವತ್ತಿಗೆ ಕೊನೆ ಕಣಣ ನಿಜವಾಗ್ಲೂ. ಇನ್ನೊಂದ್ಸತಿ ಈ ಥರ ನೀವು ಇದು ಮಾಡ್ಬೇಡಿ, ಭಾಳ ಬೇಜಾರಾಗೋಯ್ತು ನಮ್ಗೆ ಈ ಸತಿ.
ಅಯ್ಯೋ ಆಯ್ತು ಬಿಡವ, ಇದೊಂದು ಅಡ್ ಸುದ್ದಿ ಅನ್ಕೊಂಡು ಹಿಂಗೆ ಆಟ ಕೂತಿದ್ದೀರಿಲ್ಲ ನೀವು. ಸರಿ ಬಿಡಿ ಆಯ್ತು ಅಂತ ಹೇಳ್ತಾ ಇಲ್ವಾ?
ನಿಮ್ಗೆ ದೊಡ್ಡ ಸುದ್ದಿ ಅಲ್ಲ ಕಣ, ನಮ್ಗೆ ದೊಡ್ಡ ಸುದ್ದಿನೇ.
ಸರಿ ಬಿಡವ ಆಯಿತು, ಸರಿ ಬಿಡು, ಅದೇನು ಹೊಂಟ್ಕೊಳ್ಳಿ, ಅದು ಯಾವಾಗ ಬಂದು ಕರ್ಕೊಂಡು ಹೋಗ್ಲಿ, ನಾನೇನು ಬೇಡ ಅನ್ನಕ್ಕಿಲ್ಲ.
ಸರಿ ಆಯಿತು, ಕೇಳ್ತೀನಿ ಬಿಡಿ.
ಅಲ್ಲ ಇವರು ಸರಿ ಕಂದ್ಬಿಡು, ನಾನೇನು ಕೊಲೆ ಮಾಡಿದ ನಾನು? ಒಳ್ಳೆ ಕೊಲೆ ಮಾಡಿದವ್ರು ಆಡ್ತಾರಲ್ಲ ಹಂಗೆ ಹಿಂಗೆ ಆಡಿದ್ರೆ ಹೆಂಗೆ ಹಿಂಗೆ ಅಯ್ಯೋ ಕರ್ಮ ಕಂದ್ಬಿಡು. ಆ ಕೆಂಪಕ್ಕನ ಎಸದಕ್ಕನ ಬಾಯಿಗೆ ಬಂದಂಗೆ ಹೋಗಿದ್ರು. ಇವು ಅಕ್ಕ ನೋಡ್ರಿ, ಇವಳು ಹಂಗೆ ಮಾತಾಡ್ತಾಳೆ. ಏನು ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿದ್ದಾನ ನಾನು? ಅಲೆ ಕೊಲೆ ಮಾಡಿದ್ದವರು ಈ ಥರ ಶಿಕ್ಷೆ ಕೊಡೋಕಿಲ್ಲಪ್ಪ. ಸರಿ ಕಂದ್ಬಿಡು, ಒಳ್ಳೆ ಸರಿ ಆಯ್ತು ಕತೆ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತವ್ರೆ.
ಮಾತಾಡ್ದಾನೆ ಸಣ್ಣತನ ತುರ್ಬು, ಅದೇ ಸಣ್ಣತನ ತುರ್ಬಿಟ್ಟು ದೊಡ್ಡತನ ಬಂದ್ರೆ ಬಂದದ, ಸಣ್ಣದು ಸಣ್ಣದೆಯೇ ಮಾಡು ಬಂಗವ. ಎಕ್ತಿಗೆ ನಿಂಗೂ ಬೆಂಕಿ ಕಂದರು ಅಲ್ಲ, ಅದು ಯಾಕೆ ಬೇಕಾಗಿತ್ತು? ಫಸ್ಟ್ ಸತಿ ಒಪ್ಕೊಂಡಿದ್ರೆ ಎಷ್ಟು ಗೌರವ ಇರೋದು, ಬಂದು ಆಶೀರ್ವಾದ ತಗೊಂಡು ಹೋಯ್ತಿತ್ತಿಲ್ವ ಕರ್ಕೊಂಡು? ಅದು ಹೆಂಗಿತ್ತು? ಈಗ ಬೇಕಾ ಬಿಟ್ಟಿ ಮೇಲೆ ಕರ್ಕೊಂಡು ಹೋಗೋದು ಹೆಂಗಿದದು? ಒಟ್ಟಿಗೆ ನೀನು ಹಿಂಗೆ ಆಡಿ ಆಡಿ ಅವೇನೋ ಸಂಸಾರ ನೀನು ಹಾಳು ಮಾಡಿ ನೀನಾದ್ರು ಕೇಳು. ನೀನು ಅವ್ರ ಸಂಸಾರ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಕೊಟ್ಟೆನ್ ಕುಲ್ಕೋರ್ಗು ಅನ್ಕೊಂಡು ನೀನು ಇದ್ರೆ ನೀನು ಸರಿ ಆಯ್ತು. ಇಲ್ಲ ಅಂದ್ರೆ ಮಾತ್ರ ನೀನು ಅವೇನೋ ಜೀವನ ನೀನೇ ಹಾಳು ಮಾಡ್ತೀಯ. ಅದಂತೂ ಬರ್ದೆ ಮಡಿಕಬಿಡು. ಏನಂದ್ರೆ ನಾನು ಇರ್ತೀನಿ ಅನ್ಬಿಟ್ಟು ನೆನ್ಸ್ಕೊಬತ್ತು ನೀನು ಹೇಳ್ತೇವ್ನಿ.
ಓ ಮದುವೆ ಮಾಡ್ಬಿಟ್ಟಿವಿ ಅಂದ್ಬಿಟ್ಟು ಹಂಗನ್ ಕಡೆ ನಾನು ಅವ್ರಿಗೆ ಮಾರ್ಗಿರ ಹಾಕ್ಬಿಟ್ಟಿದ್ದ ನಾನು. ಓ ನೀನು ಚೆನ್ನಾಗಂತೀಯ ಕಲೆ ನೀನು.
ಕೂತ್ಕೋ ಸುಮ್ಮನೆ, ಬಾಯಿ ಮುಚ್ಕೊಂಡು ಮಾತಾಡ್ಬೇಡ ನೀನು. ತಿರ್ಗವ ಮಾತಾಡಿವೆ ತಿರ್ಗವ. ಮಾತಾಡೋದು ಮಾತಾಡೋದೆ ಹೆಂಗೆ ಮಾತಾಡ್ತೀಯ ಅನ್ಬಿಟ್ಟು ನೀನು ಹೇಳ್ತೀವಿ ಎಷ್ಟು ಬೆಂಕಿ ಕಂದರು.
ಸರಿ ಬಿಡವ ಆಯಿತು, ಈಗ ಏನಾಯ್ತು, ಈಗ ಆಗ್ಬಾರ್ದು, ಸರಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.